ಆಡ ಮೈಸುದ ತಮ್ಮ ನಾನು ಬಂದಿದ ಅಡವಿಗೆ, ತೊಟ್ಟಿಲದಾಗ ಅಳತಿದ್ದು ನೀನು ಹಸುವಾಗೆ. ಎತ್ತಿಯದಿ ಹಾಲ ಕುಡಿಸಿನ ಹಸದ ಹೊಟ್ಟಿಗೆ,
ಎತ್ತಿಯದಿ ಹಾಲು ಕೊಡ್ತೀನಿ ಹಸದ ಹೊಟ್ಟೆಗೆ,
ಏ ಎತ್ತಿಯದಿ ಹಾಲ ಕುಡಿಸಿನ ಹಸದ ಹೊಟ್ಟಿಗೆ, ಇಸ ಯಾರದ ಹೋಗಬೇಡಪ್ಪ ಇಟ್ಟಿನ ನಂಬಿಗೆ, ಇಸ ಯಾರದ ಹೋಗಬೇಡಪ್ಪ ಇಟ್ಟಿನ ನಂಬಿಗೆ.
ಬೇರುಣ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರುಣ ಮ್ಯಾಲ ಮಮಕಾರ ಬಾಳ ಮಾಯ.
ಮ್ಯಾಲ ಮಾಮಕಾರ ಬಾಳ ಮಾಯಮ ದೇವಿಗೆ. ಹಿಂಗ್ ಹಿಡ್ರಿ ಮೈಕ್ ಹೊತ್ತು. ಅಕ್ಕನ ಮಾತಿಗೆ ಶೆಟ್ಟಿಗೆ ಬಂದ ಹೇಳುವುದು ಯಾರಿಗೆ? ಮಾಯವನ ಮಾತಿಗೆ ಶೆಟ್ಟಿಗೆ ಬಂದ ಹೇಳುವುದು ಯಾರಿಗೆ?
ರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರೋನ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಅಕ್ಕನ ಮಾತೆಗೆ ಸೆಟ್ಟಿಗೆ ಬಂದ ಹೇಳೋದು ಯಾರಿಗೆ? ಮಾಯವನ ಮಾತಿಗೆ ಸಿಟ್ಟಿಗೆ ಬಂದ ಹೇಳೋದು ಯಾರಿಗೆ?
ಏ ನೋಡ್ತ ನೋಡ್ತ ಆಗಿ ಹೋಯ್ತು ಶಾನೆ ಪೇರೋತಿ, ನೋಡ್ತ ನೋಡ್ತ ಆಗಾಗ ಹೋಯ್ತೆ ಶಾನೆ ಪೇರೋತಿ. ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಆ ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಪಸಂದಾಗವಳೆ ಶಾನೆ ಪಸಂದಾಗವಳೆ.
ಬೇರೋಣ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಬೇರೋಣ ಮ್ಯಾಲ ಮಮಕಾರ ಬಾಳ ಮಾಯಮ್ಮ ದೇವಿಗೆ, ಅಕ್ಕನ ಮಾತೆಗೆ ಸೆಟ್ಟೆಗೆ ಬಂದ ಹೇಳೋದು ಯಾರಿಗೆ? ಮಾಯಮ್ಮ ಮಾತಿಗೆ ಸೆಟ್ಟಿಗೆ ಬಂದ ಹೇಳೋದು ಯಾರಿಗೆ?
ಮಾಯಮ ದೇವಿ ಅಟ್ಟಗಟ್ಟಿ ನಿತ್ತಳ ಬಾಗಿಲಿಗೆ ಅವಸರ ಮಾಡಿ ನನ್ನ ತಮ್ಮ ಹೊಂಟು ಎಲ್ಲಿಗೆ.
ಹೌದು ಹೌದು.
ಏ ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ,
ಮಾಡಿದ ಕೋಣ ಮರತಿಯನ್ನು ಒಂದೇ ಮಾತಿಗೆ.
ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ, ತಪ್ಪ ಇಟ್ಟು ತಪ್ಪ ತಗದೇನೋ ನಿನ್ನ ಸಲುವಾಗಿ, ತಪ್ಪ ಇಟ್ಟು ತಪ್ಪ ತಗದೇನೋ ನಿನ್ನ ಸಲುವಾಗಿ.
ಬೇರುಣ ಮ್ಯಾಲ ಮಮಕಾರ ಬಾಳ್ ಮಾಯಮ್ಮ ದೇವಿಗೆ, ಬೇರುಣ ಮ್ಯಾಲ ಮಮಕಾರ ಬಾಳ್ ಮಾಯಮ್ಮ ದೇವಿಗೆ. ಅಕ್ಕನ ಮಾತೆಗೆ ಸೆಟ್ಟೆಗೆ ಬಂದ ಹೇಳೋದು ಯಾರಿಗೆ? ಅಕ್ಕನ ಮಾತೆಗೆ ಸೆಟ್ಟೆಗೆ ಬಂದ ಹೇಳೋದು ಯಾರಿಗೆ?
ಮಾಯಮ ದೇವಿ ಅಟ್ಟಗಟ್ಟಿ ನಿತ್ತಳ ಬಾಗಿಲಿಗೆ ಅವಸರ ಮಾಡಿ ನನ್ನ ಬೀರಪ್ಪ ಹೊಂಟು ಎಲ್ಲಿಗೆ. ಏ ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ,
ಮಾಡಿದ ಕೋನ ಮರತಿಯನ್ನು ಒಂದೇ ಮಾತಿಗೆ.
ಮಾಡಿದ ಕೋನ ಮರತೇನೋ ಒಂದೇ ಮಾತಿಗೆ, ತಪ್ಪ ಇಟ್ಟು ತಪ್ಪ ತಗದೇನೋ ನಿನ್ನ ಸಲುವಾಗಿ, ತಪ್ಪ ಇಟ್ಟು ತಪ್ಪ ತಗದೇನೋ ನಿನ್ನ ಸಲುವಾಗಿ.
ಬೇರುಣ ಮ್ಯಾಲ ಮಮಕಾರ ಬಾಳ್ ಮಾಯಮ್ಮ ದೇವಿಗೆ, ಬೇರುಣ ಮ್ಯಾಲ ಮಮಕಾರ ಬಾಳ್ ಮಾಯಮ್ಮ ದೇವಿಗೆ. ಅಕ್ಕನ ಮಟ್ಟಿಗೆ ಚೆಟ್ಟೆಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಟ್ಟಿಗೆ ಚೆಟ್ಟೆಗೆ ಬಂದ ಹೇಳುದು ಯಾರಿಗೆ?
ಅರಳಿಲೆ ಹಾಲ ಬೆರಳಿಲೆ ಬೆಣ್ಣಿ ಒರೆಸಿನೋ ತುಟಿಗೆ, ಹೊಟ್ಟಿಲೆ ಹುಟ್ಟಿದ ಮಗನಿಗಿಂತ ನೋಡಿನೋ ಹೆಚ್ಚಿಗೆ. ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ,
ಆಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಚೇಟಿಗೆ.
ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ. ಇಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ, ಇಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ.
ಬೇರುಣ ಮ್ಯಾಲ ಮಮಕಾರ ಬಾಳ್ ದೇವಿಗೆ ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತೆಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತೆಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಅರಳಿಲೆ ಹಾಲ ಬೆರಳಿಲೆ ಬೆಣ್ಣಿ ವರ್ಷದ ತುಟಿಗೆ, ಹೊಟ್ಟಿಲೆ ಹುಟ್ಟಿದ ಮಗಳಿಗಿಂತ ನೋಡಿನೋ ಹೆಚ್ಚಿಗೆ. ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ.
ಆಡಿ ಬೇಡಿದ ಒಂದಿನ ಬೀರಣ್ಣ ಬಂದಿಲ್ಲ ಶೆಟ್ಟಿಗೆ.
ಕಾಡಿ ಬೇಡಿದ್ರ ಒಂದಿನ ಬೀರಪ್ಪ ಬಂದಿಲ್ಲ ಶೆಟ್ಟಿಗೆ. ಎಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ, ಎಂತ ಅಕ್ಕನ ಒಗದ ಹೊಂಟೇನೋ ನೀನು ಬೈಲಿಗೆ.
ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ, ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳು ಯಾರಿಗೆ?
ಮಾಯಮ್ಮ ದೇವಿ ಅಳತಾಳ ಹೊಡ್ಕೊಂಡು ಎದಿಗೆ, ನೀವಾದರ ದಿಕ್ಕ್ಯಾರೋ ನನ್ನ ಪಾಲಿಗೆ. ಮಾಯಮ್ಮ ದೇವಿ ಅಳತಾಳ ಹೊಡ್ಕೊಂಡು ಎದಿಗೆ, ನೀವಾದರ ದಿಕ್ಕ್ಯಾರೋ ನನ್ನ ಪಾಲಿಗೆ. ಬಂದು ಬಳಗ ಬೆಟ್ಟ ಬಂದಿನೋ ನಿನ್ನ ಸಲುವಾಗಿ,
ಬಂದು ಬಳಗ ಬೆಟ್ಟ ಬಂದೆನು ನಿನ್ನ ಸಲುವಾಗಿ.
ಬಂದು ಬಳಗ ಬೆಟ್ಟ ಬಂದಿನೋ ನಿನ್ನ ಸಲುವಾಗಿ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ, ಬರಿ ಕೊಟ್ಟಂಗಾಗ್ಯಾದೋ ನನ್ನ ಕಳ್ಳಿಗೆ.
ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ, ಬೇರುಣ ಮ್ಯಾಲ ಮಂಕರ ಬಾಳ ಮಾಯಮ್ಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?
ಆಡ ಮೈಸುತ್ತ ಏನ್ ಹೇಳಕತ್ತಾಳ ಅಕ್ಕ?
ಏನ್ ಹೇಳ್ತಾಳ್ರಿಪ್ಪ?
ಹೊಟ್ಟಿಲೆ ಹುಟ್ಟಿದ ಮಗನಿಗಿಂತ ಹೆಚ್ಚಿಗೆ ನೋಡಿನೋ ಬೀರಪ್ಪ.
ಹಾ.
ಎಟ್ಟು ಕಾಡಿದ್ರು ಒಂದೇ ದಿನ ಶೆಟ್ಟಿಗೆ ಬರ್ಲಿಲ್ಲ. ಅರಳಿಲೆ ಹಾಲು ಹಾಕಿನಿ, ಬೆರಳಿಲೆ ಬೆಣ್ಣೆ ಉಣಿಸಿನಿ,
ಹೌದ್ ಹೌದ್.
ನನ್ನ ಬಿಟ್ಟು ಹೋಗಬೇಡ ಅಂತ ಹೇಳಕತ್ತಾಳ.
ಹಾ.
ಎಕ್ಕೋ ಚಿತ್ತ ಒಂದು ಬೆಕ್ಕ ಹಾಲಿನ ಗಡಿಗೆಗೆ ಬಾಯಿ ಹಾಕದಾಗ ಒಂದು ಪೆಟ್ಟ ಬಡ್ದಿದ್ದೇವ ಅದಕ್ಕ.
ಹೌದ್ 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 ಹೌದ್.
ಹೌದಿಲ್ಲ?
ಹಾ.
ಅದ್ರ ಸಿಟ್ಟಿಗಾಗಿ ಏನಂದಳು?
ಏನಂದಳ್ರಿಪ್ಪ?
ಬೀರಪ್ಪ,
ಹಾ.
ಕುರಿ ಹಿಂಡಿನ್ಯಾಗ ನಡು ಬಡಿಗೆ ಒಗದು ಯಾವ ಪಾಲು ಹಿಡ್ಕೋತಿ ಹಿಡ್ಕೊಂಡ ಕಡಿಗಾಗತ್ತೆ ಹೊರಗೆ ಹಾಕದಕ್ಕಿ ಎಟ್ಟು ತ್ರಾಸ ಮಾಡ್ಕೊಳಕತ್ತಾಳ.
ಹೌದ್ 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 ಹೌದ್.
ಏನತ್ತಾಳ?
ಏನತ್ತಾಳ್ರಿಪ್ಪ?
ಆಡ ಮೈಸುತ್ತ ತಮ್ಮ ನಾನು ಬಂದಿದ ಅಡವಿಗೆ, ತೊಟ್ಟಿಲದಾಗ ಅಳತೆಂದು ನೀನು ಹಸುವಾಗೆ. ಎತ್ತಿ ಎದಿ ಹಾಲ ಕುಡ್ಸಿನಿ ಹಸದ ಹೊಟ್ಟಿಗೆ,
ಎತ್ತಿ ಅದಿ ಹಾಲು ಕುಡಿಸಲಿ ಹಸದ ಹೊಟ್ಟೆಗೆ.
ಎತ್ತಿ ಎದಿ ಹಾಲ ಕುಡ್ಸಿನಿ ಹಸದ ಹೊಟ್ಟಿಗೆ, ಇಸ ಎರದು ಹೋಗಬೇಡಪ್ಪ ಇಟ್ಟಿನಿ ನಂಬಿಗೆ, ಇಸ ಎರದು ಹೋಗಬೇಡಪ್ಪ ಇಟ್ಟಿನಿ ನಂಬಿಗೆ.
ಬೀರೋಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೀರೋಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳೋದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳೋದು ಯಾರಿಗೆ?
ಆಡ ಮೈಸುದ ತಮ್ಮ ನಾನು ಬಂದಿದ ಅಡವಿಗೆ, ತೊಟ್ಟಿಲದಾಗ ಅಳತಿದ್ದು ನೀನು ಹಸುವಾಗೆ. ಎತ್ತಿ ಎದಿ ಹಾಲ ಕುಡ್ಸಿನ ಹಸದ ಹೊಟ್ಟಿಗೆ,
ಎತ್ತಿಯದಿ ಹಾಲು ಕೊಡ್ತೀನಿ ಹಸದ ಹೊಟ್ಟೆಗೆ.
ಏ ಎತ್ತಿ ಎದಿ ಹಾಲ ಕುಡ್ಸಿನ ಹಸದ ಹೊಟ್ಟಿಗೆ, ಇಸ ಯಾರದ ಹೋಗಬೇಡಪ್ಪ ಇಟ್ಟಿನಿ ನಂಬಿಗೆ, ಇಸ ಯಾರದ ಹೋಗಬೇಡಪ್ಪ ಇಟ್ಟಿನಿ ನಂಬಿಗೆ.
ಬೀರೋಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಬೀರೋಣ ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳೋದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದು ಹೇಳೋದು ಯಾರಿಗೆ?
ಬೂದೇಳೂರ ಜಾಯಿ ರಾತ್ರಿ ಡೊಳ್ಳಿನ ಹಾಡಿಗೆ, ನೀಲಮ್ಮನ ಮ್ಯಾಲ ನಂಬಿಗೆ ಬಾರಿ ಬೂದೇಳ ಮಂದಿಗೆ. ಬೂದ ಸಿದ್ದು ಕ್ಯಾಲಿ ಬರದು ತಿಳಿಸ್ಯಾನ ಎಲ್ಲರಿಗೆ,
ಬೋಯಸಿದ್ದು ಕ್ಯಾಲಿ ಬರ್ದು ತಿಳಿಸ್ಯಾನ ಎಲ್ಲರಿಗೆ.
ಬೂದ ಸಿದ್ದು ಖ್ಯಾಲಿ ಬರದು ತಿಳಿಸ್ಯಾನ ಎಲ್ಲರಿಗೆ. ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದುನ ಮ್ಯಾಳಿಗೆ, ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದುನ ಮ್ಯಾಳಿಗೆ.
ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ. ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳೋದು ಯಾರಿಗೆ? ಅಕ್ಕನ ಮಾತಿಗೆ ಸಿಟ್ಟಿಗೆ ಬಂದ ಹೇಳೋದು ಯಾರಿಗೆ?
ಬೂದೇಳೂರ ಜಾಯಿ ರಾತ್ರಿ ಡೊಳ್ಳಿನ ಹಾಡಿಗೆ, ನೀಲಗನ ಮ್ಯಾಲ ನಂಬಿಗೆ ಬರ್ರಿ ಬೂದೇಳ ಮಂದಿಗೆ.
ಹೌದು ಹೌದು.
ಬೂದ ಸಿದ್ದು ಖ್ಯಾಲಿ ಬರದು ತಿಳಿಸ್ಯಾನ ಎಲ್ಲರಿಗೆ,
ಸಿದ್ದು ಕ್ಯಾಲಿ ಬರ್ದು ತಿಳಿಸ್ಯಾನ ಎಲ್ಲರಿಗೆ.
ಏ ಬೂದ ಸಿದ್ದು ಕ್ಯಾಲಿ ಬರದು ತಿಳಿಸ್ಯಾನ ಎಲ್ಲರಿಗೆ. ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದುನ ಮ್ಯಾಳಿಗೆ, ಗೊರ್ನಳ ಬಸ್ಸು ಗುರು ಆಗಿನ ಸಿದ್ದುನ ಮ್ಯಾಳಿಗೆ.
ಮಾಯಮ ಮಂಕರ ಬಾಳ ಮಾಯ ದೇವಿಗೆ, ಮ್ಯಾಲ ಮಂಕರ ಬಾಳ ಮಾಯಮ ದೇವಿಗೆ, ಅಕ್ಕನ ಮಾತೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ? ಅಕ್ಕನ ಮಾತೆ ಸಿಟ್ಟಿಗೆ ಬಂದ ಹೇಳುದು ಯಾರಿಗೆ?